Hi, hello, welcome back to my YouTube channel. So ಹಿರಿಯರಲ್ಲಿ ಆಶೀರ್ವಾದ ಬೇಡುತ್ತಾ, ಸೊ ಕಿರಿಯರಿಗೆ ನನ್ನ ಹಾರೈಕೆಗಳನ್ನು ತಿಳಿಸುತ್ತಾ, ಸೊ ಈ ದಿನದ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ದಿನದ ಸ್ಪೆಷಲ್ ಏನಂತ ಹೇಳಿದರೆ, ಸೊ ಮಂಗಳೂರಿನಲ್ಲಿರುವ ಪ್ರೇಮಿಗಳ ತಾಣವಾಗಿರುವ ಸುಂದರವಾದ ತಾಣವನ್ನು ನಿಮಗೆ ನಾನು ಕರ್ಕೊಂಡು ಹೋಗ್ತೇನೆ ಅಲ್ಲಿಗೆ. ಸೊ ಬನ್ನಿ, ಯಾವುದದು ಮಂಗಳೂರಿನಲ್ಲಿರುವ ಪ್ರೇಮಿಗಳ ತಾಣ ಅಂತ ನೋಡ್ಕೊಂಡು ಬರೋಣ. ಓಕೆ, ನನ್ನ ಜೊತೆ ನೀವು ಕೂಡ ಬನ್ನಿ, ಆ ಸುಂದರವಾದ ತಾಣವನ್ನು ನೋಡಿ ಎಂಜಾಯ್ ಎಂಜಾಯ್ ಮಾಡಿ. ಓಕೆ
ಫ್ರೆಂಡ್ಸ್, ಇವತ್ತು ಬುಧವಾರ. ಸೊ ನಾನು ಮಗುವನ್ನು ಅಂಗನವಾಡಿಗೆ ಬಿಡಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಅವನ ಬ್ಯಾಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. 700 ರುಪೀಸ್ ಅಂತ ಹೇಳಕ್ಕೆ ಆಗಲ್ಲ, 350 ರುಪೀಸ್ ಅಂತ ಹೇಳಕ್ಕಾಗಲ್ಲ. ಈ ಬ್ಯಾಗಿಗೆ ಎಷ್ಟು ರೂಪಾಯಿ ಅಂತ ನೀವೇ ಹೇಳಿ.
ಹಾಯ್ ಹೇಳು, ಹಾಯ್ ಹೇಳು, ಈಗ ಹೇಳು ನೀನು. ಬಾಯ್ ಹೇಳು, ಬಾಯ್ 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 ಹೇಳು, ಹೇಳು ಮಗನು, ಬಾಯ್ ಹೇಳು, ಬಾಯ್ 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 ಹೇಳು ಮಗನು. ಅಮ್ಮ ಹೇಳು ಮಗನು, ಯಾವ ಬಾಯ್ ಹೇಳು, ಬಾಯ್ ಹೇಳು, ಹಾಯ್ ಹೇಳು, ಹಾಯ್ ಹೇಳು. ಹೇಳುದಿಲ್ವಾ, ಹೇಳುದಿಲ್ವಾ? ಹೇಳು ಹೇಳು.
ನಾನು ಮಗುವನ್ನು ಅಂಗನವಾಡಿಗೆ ಬಿಟ್ಟು, ನಾನು ಸ್ಟಾರ್ಟಿಂಗಲ್ಲಿ ಪ್ರೇಮಿಗಳ ತಾಣ ಅಂತ ಹೇಳಿದ್ದಲ್ಲ, ಸೊ ಅಲ್ಲಿಗೆ ಎಂಟ್ರಿ ಕೊಟ್ಟಾಗ ಒಂದು ಕಾಗೆ ಈ ರೀತಿ ಆಹಾರವನ್ನು ತಿಂತಾಯಿತು. ಸೊ ನೋಡೋಣ ಏನದು ಅಂತ ನೋಡ್ಲಿಕ್ಕೆ ಹೋದೆ. ನೋಡಿದರೆ ಇಲಿಯನ್ನು ತಿಂತಾಯಿತ್ತು. ನಾನು ಸುಮ್ಮನೆ ಕಾಮಿಡಿಗೆ ಹೇಳಿದ್ದು ಪ್ರೇಮಿಗಳ ತಾಣ ಅಂತ ಹೇಳಿ. ಇಲ್ಲಿ ಫ್ಯಾಮಿಲಿ ಕೂಡ ಬರ್ತಾರೆ, ಗೊತ್ತಾಯ್ತಾ, ಎಲ್ಲರೂ ಬರ್ತಾರೆ. ಸುಮ್ಮನೆ ನಾನು ಕಾಮಿಡಿಗೆ ಪ್ರೇಮಿಗಳ ತಾಣ ಅಂತ ಹೇಳಿದೆ, ಹಾಗಂತ ಅದೇ ಅಂತ ಅಂದ್ಕೊಳ್ಬೇಡಿ. ಪಾಪ ಅನಿಸಿತು ಇಲಿಯನ್ನು ನೋಡಿ. ಬಟ್ ಬದುಕಿದ್ರೆ ಏನಾದರೂ ಓಡಿಸ್ಬೋದಿತ್ತು ಇಲಿಯನ್ನು, ಬಟ್ ಅದು ಆಲ್ರೆಡಿ ಸತ್ತೋಗಿದಲ್ಲ, ಮತ್ತೆ ಏನು ಮಾಡೋಕ್ಕಾಗುತ್ತೆ ನೋಡಿ. ಜನರು ಕೂತ್ಕೊಳ್ಳುವ ಕಲ್ಲಿನ ಮೇಲೆ ಕಾಗೆ ಈ ರೀತಿ ಎಲ್ಲ ತಿನ್ನುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿದರೆ ಜನರು ಗೊತ್ತಿಲ್ಲದೆ ಇದರ ಮೇಲೆ ಕೂತ್ಕೊಳ್ತಾರೆ. ಹೌದಾ, ಏನಂತೀರ ನೀವು? ಏನು ಮಾಡೋಕ್ಕಾಗುತ್ತೆ ಇದಕ್ಕೆಲ್ಲ? ಸೊ ಇದೇ ನೋಡಿ, ಇದೇನು ಪ್ಲೇಸ್ ನೋಡೋಣ ಹೇಳಿ. ಏನೊಂದು ಕಾಗೆ ನೋಡಿ ನನ್ನ ಪಕ್ಕನೆ ಬಂದು ಕೂತಿತ್ತು, ನಾನು ಅದೇ ಸೀಟಲ್ಲಿ ಕೂತಿದ್ದೆ. ಅದರಲ್ಲಿ ಸಹ ಗಿಡ ಮರಗಳದೆಲ್ಲ ಎಲೆ ಎಲ್ಲ ಬಿದ್ದು ಉಂಟಲ್ಲ, ಸೊ ಎಲ್ಲ ಗಲೀಜಾಗಿತ್ತು, ಬಟ್ ಸ್ವಲ್ಪ ಆಚೆ ಸರಿಸಿ ನಾನು ಕೂತ್ಕೊಂಡೆ. ಮಳೆಗಾಲ ಅಲ್ಲ, ಮತ್ತು ಮಳೆಗಾಲ ಪ್ಲಸ್ ಇದು ಓಪನ್ ಏರಿಯಾ ಅಲ್ವಾ, ಸೊ ಓಪನ್ ಏರಿಯಾ ಆದ ಕಾರಣ ಕ್ಲೀನಾಗಿರೋದಿಲ್ಲ. ಅಳಿಲು ಮತ್ತು ಕಾಗೆ ನೋಡಿ ಹೆಂಗೆ ಹತ್ತಿರ ಹತ್ತಿರ ಇದೆ. ಅದೇ ಅಳಿಲನ್ನು ಕಾಗೆ ಮತ್ತೆ ಕುಕ್ಕಿ ಕೊಲ್ಲುತ್ತೆ ಅನಿಸುತ್ತೆ ನನಗೆ. ಆದರೆ ಅಳಿಲು ಓಡುತ್ತೆ, ಸ್ವಲ್ಪ ಸ್ಪೀಡ್ ಇದೆ ಅಂತ ಅಂದ್ಕೊಳ್ತೇನೆ, ಇಲ್ಲ ಕಾಗೆಗೆ ಕಾಣಲಿಲ್ಲ ಅನಿಸುತ್ತೆ, ಗೊತ್ತಾಯ್ತಾ? ನಾನು ನೋಡಿ ಒಬ್ಬಳೇ ಕೂತ್ಕೊಂಡಿದ್ದೇನೆ, ಗೊತ್ತಾಯ್ತಾ? ನಾನು ಸುಮ್ಮನೆ ಅಳಿಲು ಮತ್ತು ಕಾಗೆ ನೋಡ್ತಾ ಇದ್ದೆ, ಏನಾದರೂ ಕುಕ್ಕುತ್ತಾ ಅಂತೇಳಿ. ಬಟ್ ಅಳಿಲು ಓಡಿತು, ಸ್ಪೀಡಾಗಿ ಓಡಿತ್ತು, ಗೊತ್ತಾಯ್ತಾ? ಅದು ಬೇರೆ ಕಡೆ ಹೋಯಿತು. ಪ್ರೇಮಿಗಳ ತಾಣ ಅಂತ ಹೇಳಿದ್ದಷ್ಟೇ, ಬಟ್ ಏನು ಪ್ರೇಮಿಗಳೇನು ಅಷ್ಟೇನು ಇರಲಿಲ್ಲ ಇಲ್ಲಿ. ಮತ್ತು ಇದು ವಾರದ ಬುಧವಾರ ಹೋಗಿರುವಂಥದ್ದಲ್ಲ, ಹಾಗೆ ಇನ್ನೊಂದು ಕಾಗೆ ನೋಡಿ ಕೆಳಗಡೆ ಹೋಗಿ ಹೇಗೆ ತಿಂತಾ ಇದೆ ಅಂತೇಳಿ. ಕಾಗೆಗಳಿಗೇನೋ ಹೇಳ್ತಾರಲ್ಲ, ಒಗ್ಗಟ್ಟಿನಲ್ಲಿ ಇರ್ತವೆ ಅಂತ ಹೇಳಿ. ಸೊ ಒಂದು ಆಹಾರವನ್ನು ತಿಂದಾಗ ಇನ್ನೊಂದು ಕಾಗೆ ಎಣಸು ಕೂಗಿ ಕೂಗಿ ಕರೆದು ಕರೆದು ಅದು ತಿನ್ನುತ್ತೆ ಅಂತ. ಸೊ ಇದು ನೋಡಿ ಮಂಗಳೂರಿನಲ್ಲಿರುವ ಕದ್ರಿ ಪಾರ್ಕ್, ಗೊತ್ತಾಯ್ತಾ? ಸೊ ಕದ್ರಿ ಪಾರ್ಕ್, ಮಂಗಳೂರಿನಲ್ಲಿ ಕದ್ರಿ ಪಾರ್ಕ್ ಹೇಗಿದೆ ಹೇಗಿದೆ ಅಂತೇಳಿ ನೋಡುವ ಕ್ಯೂರಿಯಾಸಿಟಿ ಇರುತ್ತಲ್ಲ ಕೆಲವರಿಗೆ. ಸೊ ಅವರಿಗೋಸ್ಕರ, ನಿಮ್ಗೋಸ್ಕರ ನಾನು ಕದ್ರಿ ಪಾರ್ಕಿಗೆ ಹೋದೆ. ಅಜ್ಜಿ ನೋಡಿ ವಾಕಿಂಗ್ ಮಾಡ್ತಿದ್ದಾರೆ. ಇವರ ಅಜ್ಜಿ ಏನ್ ಗೊತ್ತಾ, ನಾನು ಹೋದೆಲ್ಲ ಹೋಗಿ ರಿಟರ್ನ್ ಬಂದು ನಾನು ಸಾಧಾರಣ 2 ಅವರ್ಸ್ ಅಲ್ಲಿದ್ದೆ. ನಾನು ಮಗುವನ್ನು ಶಾಲೆಗೆ ಬಿಟ್ಟು 10 ಗಂಟೆಗೆ ಬಿಟ್ಟು ಒಂದು 10:50 ಹೊತ್ತಿಗೆ ಅಲ್ಲಿ ಕದ್ರಿ ಪಾರ್ಕಲ್ಲಿದ್ದೆ. ನಾನು 12 ಗಂಟೆಗೆ ಅಲ್ಲಿಂದ ಹೊರಟು. ಅಲ್ಲಿ ಅಷ್ಟರ ತನಕ ಸಹ ಇವರು ಇದೇ ರೀತಿ ವಾಕಿಂಗ್ ಮಾಡ್ತಾ ಇದ್ರು, ಗೊತ್ತಾಯ್ತಾ? ಸೊ ಅದಕ್ಕೆ ಹೇಳಿದ್ ನಾನು, ಇದು ಪ್ರೇಮಿಗಳ ತಾಣ ಮಾತ್ರ ಅಲ್ಲ, ಸೊ ಫ್ಯಾಮಿಲಿ ಕೂಡ ಬರ್ತಾರೆ. ಮತ್ತೆ ನೋಡಿ ಈ ರೀತಿ ವಾಕಿಂಗ್ ಎಲ್ಲ ಬರ್ತಾರೆ. ಮತ್ತೆ ಇದರಲ್ಲಿ ನೀಟಾಗಿ ಬೋರ್ಡ್ ಹಾಕಿದ್ದಾರೆ, ಅಂದ್ರೆ ಸಾಕು ಪ್ರಾಣಿಗಳ ಎಲ್ಲೋ ಇಲ್ಲ ಅಂತೇಳಿ. ಅಂದ್ರೆ ಸಾಕು ಪ್ರಾಣಿಗಳ ಮನೆಯಲ್ಲಿ ಏನು ಸಾಕ್ತಾರೆ ನೋಡಿ, ಸೊ ಅದನ್ನೆಲ್ಲ ತರ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅದು ಅದೇ ಹೇಳ್ತಾನಲ್ಲ, ಮೂತ್ರ ಮೋಷನ್ ಅದು ಇದು ಮಾಡುತ್ತೆ, ಮತ್ತೆ ಜನರಿಗೆಲ್ಲ ಅಟ್ಯಾಕ್ ಮಾಡುವ ಚಾನ್ಸಸ್ ಇರುತ್ತೆ. ಸೊ ಮೊನ್ನೆ ನೋಡಿ ಒಂದು ಹಗ್ಗದಲ್ಲಿ ಒಂದು ನಾಯಿತು ಮತ್ತು ರಿಕ್ಷಾ ಡ್ರೈವರ್ದು ಜಗಳ ಆಯ್ತು. ಅದೇ ರೀತಿ ಇಲ್ಲಿ ಸಹ ನಾಯಿದು ಹಗ್ಗ ಎಲ್ಲ ಜಾಸ್ತಿ ಅದು ಅವರ ಮೇಲೆಲ್ಲ ಎರಗುವ ಎಲ್ಲ ಚಾನ್ಸಸ್ ಇರುತ್ತಲ್ಲ. ಸೊ ಅದಕ್ಕೋಸ್ಕರ ನಾಯಿ ಸಾಕು ನಾಯಿಗಳೆಲ್ಲೋ ಇಲ್ಲ ಅಂತ ಹೇಳಿದ್ದಾರೆ. ಹಾಗೆ ನೋಡಿ ಈ ರೀತಿ ಎಲ್ಲ ಕಂಬ ಎಲ್ಲ ಒಳ್ಳೆ ಡೆಕೋರೇಷನ್ ಎಲ್ಲ ಒಳ್ಳೆ ಮಾಡಿದ್ದಾರೆ, ಬಟ್ ನೋಡ್ಲಿಕ್ಕೆ ಏನಂದ್ರೆ ಏನು ಇರ್ಲಿಲ್ಲ. ನಾನು ಮಳೆಗಾಲದಲ್ಲಿ ಹೋದೆ ಅಲ್ಲ, ಅದಕ್ಕೋಸ್ಕರ ಏನಾದ್ರೂ ಈ ತರ ಆಗಿರ್ಬೋದಾ ಅಂತ ಅನ್ಕೊಂಡೆ. ಅಂದ್ರೆ ಯಾವುದೇ ಹೂಗಳಿಲ್ಲ, ಮಳೆಗಾಲದಲ್ಲಿ ಸ್ವಲ್ಪ ಹೂಗಳೆಲ್ಲ ಕಡಿಮೆ ಇರ್ತದಲ್ಲ, ಸೊ ಹಾಗೆ ಆಗಿರ್ಬೋದು ಅಂತ ಅನಿಸುತ್ತೆ. ನನಗಂತೂ ಯಾಕೆ ಹೋದೆ ಅಂತ ಆಗಿದೆ. ನನ್ನ ಕಾಲಿನ ಅಡಿಯೆಲ್ಲ ನೋವಾಯ್ತು. ಏನಿಲ್ಲ ತೋರಿಸೋಣ ಅಂತ ಹೇಳಿದ್ರೆ ಬರೀ ಇದೆ ಗಿಡ ಮರಗಳೆಲ್ಲ ಹುಲ್ಲು ಅದು ಇದು ಬೆಳೆದಿದೆ. ಕೆಲವೊಂದು ಹೂಗಳನ್ನು ನಾನು ತೋರಿಸಿದ್ದೇನೆ ಅಷ್ಟೇ. ಇಲ್ಲೇನಿದೆ ಅದು ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಕೂಡ ಇರುವುದಿಲ್ಲ ಅಂತ ಹೂವೇ. ಬಟ್ ಏನಂತ ಹೇಳಿದ್ರೆ ಇಲ್ಲೆಲ್ಲ ಎಂತ ಹೂವಿನ ಮೇಳ ಎಲ್ಲ ಆಗುತ್ತೆ ನೋಡಿ. ಆ ಟೈಮಲ್ಲೆಲ್ಲ ಕದ್ರಿ ಪಾರ್ಕಿಗೆ ಹೋದ್ರೆ ಏನೋ ಒಂದು ಹೂಗಳನ್ನೆಲ್ಲ ನೋಡ್ಬೋದು ಅಂತ ನನ್ನ ಅನಿಸಿಕೆ ಅನಿಸುತ್ತೆ.
ಏನಿಲ್ಲ ನೋಡಿ, ನಡಿಲಿಕ್ಕೋಸ್ಕರ ಈ ತರ ಇಂಟರ್ಲಾಕ್ ಹಾಕಿದ್ದಾರೆ. ಸೈಡ್ ಸೈಡಲ್ಲೆಲ್ಲ ಗಿಡಗಳನ್ನು ನೆಟ್ಟಿದ್ದಾರೆ. ಸೊ ಆ ಗಿಡ ಎಲ್ಲ ಇನ್ನು ಮೇಲೆ ಬರ್ಬೇಕಷ್ಟೇ ಅನಿಸುತ್ತೆ. ಕೆಲವೊಂದು ಮರಗಳೆಲ್ಲ ಆಗಿದೆ. ನಾನು ಚಿಕ್ಕ ಚಿಕ್ಕ ಅಂತೆಲ್ಲ, ನಾನೊಂದು ಡಿಪ್ಲೊಮಾ ಮಾಡ್ತಿರುವಾಗ ಉಂಟಲ್ಲ, ಒಂದ್ಸಲ ಇಲ್ಲಿ ಕದ್ರಿ ಪಾರ್ಕಿಗೆ ಹೋಗಿದ್ದೆ ಗೊತ್ತಾಯ್ತಾ. ಅವಾಗೆಲ್ಲ ಈ ಕದ್ರಿ ಪಾರ್ಕಲ್ಲೆಲ್ಲ ನೋಡ್ಬೇಕು ಎಂತ ಗೊತ್ತಾ, ಹುಡುಗ ಹುಡುಗಿ ಹುಡುಗ ಹುಡುಗಿ ಅವಾಗೆಲ್ಲ ಜಾಸ್ತಿ ಇತ್ತು ಗೊತ್ತಾಯ್ತಾ. ಸೊ ಅವಾಗೆಲ್ಲ ಇಷ್ಟೆಲ್ಲ ಈ ತರ ಎಲ್ಲ ಇಷ್ಟು ಸಹ ಇಂಪ್ರೂವ್ ಆಗಿರ್ಲಿಲ್ಲ ಅನಿಸ್ತಾನೆ. ಕಾಡು ಒಂಥರ ಕಾಡ್ ತರ ಇದ್ದಾಗೆ ಅನಿಸಿತು ನನಗೆ. ಅಲ್ಲಿ ಹುಡುಗ ಹುಡುಗಿ ಹುಡುಗ ಹುಡುಗಿ ಕೂತ್ಕೊಂಡೆಲ್ಲ ಎಲ್ಲ ಎಲ್ಲ ಮಾಡ್ತಿದ್ರು, ಬಟ್ ಪಬ್ಲಿಕ್ಕಲ್ಲೇ. ಬಟ್ ನನಗೆ ಅವಾಗ ಏನು ಗೊತ್ತಿರ್ಲಿಲ್ಲ. ನಾವೆಲ್ಲ ನನ್ನ ಹತ್ರ ಅವಾಗ ಮೊಬೈಲ್ ಕೂಡ ಇರಲಿಲ್ಲ ಫಸ್ಟ್ ಆಫ್ ಆಲ್, ಗೊತ್ತಾಯ್ತಾ. ನನ್ನ ಹತ್ರ ಮೊಬೈಲ್ ಇರಲಿಲ್ಲ. ಮತ್ತೆ ನಾವು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಒಟ್ಟಿಗೆ ಒಂದು 5 ಜನ ಬಂದಿದ್ವಿ. ಅವಾಗ ನಾನು ನೋಡಿದ್ದು. ಅವಾಗೆಲ್ಲ ಇವಾಗೇನು ಗೊತ್ತಾ, ಇವಾಗ ಜನರಿಗೆಲ್ಲ ಮೊಬೈಲ್ ಬಂದಿದೆ, ವಿಡಿಯೋ ಕಾಲ್ ಬಂದಿದೆ, ಅದು ಇದು ಬಂದು ಈಗ ಅದೆಲ್ಲ ಪಬ್ಲಿಕ್ಕಲ್ಲೆಲ್ಲ ಈ ಥರ ಅಸಹ್ಯಕರವಾಗಿ ವರ್ತಿಸುವುದೆಲ್ಲ ಕಡಿಮೆ ಆಗಿದೆ ಅಂದ್ಕೊಳ್ತೇನೆ ಅಲ್ವಾ. ನೋಡಿ ಅಲ್ಲಿ ಒಂದು ಹೂವಿನ ಗಿಡ ಇದೆ. ಸೊ ಅದು ಹೂವು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿದೆ, ನನ್ನ ಮನೆಯಲ್ಲಿ ಸಹ ಒಂದು ನೆಟ್ಟಿದ್ದೆ, ಬಟ್ ಅದು ಸತ್ತೋಗಿತ್ತು. ಹಾಗೆ ಅಷ್ಟೇ, ಬೇರೆ ಏನಿಲ್ಲ. ಈ ಥರ ಎಲ್ಲ ಗಿಡ ಎಲ್ಲ ನೆಟ್ಟಿದ್ದಾರೆ. ಈ ಹಣ್ಣೆಲ್ಲ ತಿನ್ನುವುದೆಲ್ಲ ನೆಟ್ಟರೆ ಅಟ್ಲೀಸ್ಟ್ ನಮ್ಗೇನಾದ್ರೂ ನಾವು ನಡ್ಕೊಂಡು ಹೋಗುವಾಗ ಅಟ್ಲೀಸ್ಟ್ ಸಿಕ್ಕಿದನ್ನಾದ್ರೂ ತಿಂದ್ಕೊಂಡು ಹೋಗುವ ಅಂತ ಅನಿಸ್ತಿತ್ತು ನನಗೆ. ಅಷ್ಟು ಸುಸ್ತಾಗಿತ್ತು. ನೋಡಿ ಒಂದು ಜೋಡಿ ಇದೆ ಅಷ್ಟೇ, ಅಲ್ಲಿ ಒಂದು ಒಳಗಡೆ ಕೂತಿದ್ದಾರೆ. ಬಟ್ ನಾ ಮುಖ ಎಲ್ಲ ತೋರಿಸೋದಿಲ್ಲ, ಯಾಕಂದ್ರೆ ಮತ್ತೆ ಅವರೇನು ಮನೆಗೆ ಹೇಳದೆ ಬರದಿದ್ರೆ ಮತ್ತೆ ನಾನು ವಿಡಿಯೋ ಹಾಕಿ ಮತ್ತೆ ನನ್ನ ಮೇಲೆ ಇದು ಮಾಡ್ಬೋದು, ಅವ್ರು ಕಂಪ್ಲೇಂಟ್ ಮಾಡ್ಬೋದು, ಗೊತ್ತಾಯ್ತಾ. ಹಾಗೆ ನಾನು ಸುಮ್ಮನೆ ಒಂದು ತೆಗೆದೆ ಅಷ್ಟೇ, ಅಂದರೆ ಜಸ್ಟ್ ವಿಡಿಯೋ ಮಾಡುವಾಗ ಅವ್ರು ಬಂದರು. ಕೆಲವರು ಹಾಗೇನೆ ಬರ್ತಾ ಹೋಗ್ತಾ ಎಲ್ಲ ಇರ್ತಾರೆ. ಸೊ ನಾನಂತೂ ಒಬ್ಬಳೇ ಹೋದದ್ದು, ಹೇಳಿದ್ನಲ್ಲ, ನನ್ನ ಹಸ್ಬೆಂಡ್ ಡ್ಯೂಟಿಗೆ ಮತ್ತು ನನ್ನ ಮಗು ಶಾಲೆಗೆ ಬಿಟ್ಟಿದ್ದಲ್ಲ. ಮಗುವನ್ನು ಹಿಡ್ಕೊಂಡು ಹೋದ್ರೆ ಇಷ್ಟು ಸುತ್ತಾಡುವಾಗ ನಾನು ಸತ್ತೇ ಹೋಗ್ತಿದ್ದೆ, ಗೊತ್ತಾಯ್ತಾ. ಎಂತ ಮಗು ನಡೀತಿದ್ದ, ಬಟ್ ಏನಿಲ್ಲಲ್ಲ, ಬೋರಿಂಗ್ ಗೊತ್ತಾಯ್ತಾ. ಆದ್ರೂ ನಿಮ್ಗೆ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಕದ್ರಿ ಪಾರ್ಕಲ್ಲಿ ಏನಿರುತ್ತೆ, ಕದ್ರಿ ಪಾರ್ಕಲ್ಲಿ ಏನಿರುತ್ತೆ ಅಂತ. ಅದಕ್ಕೋಸ್ಕರ ನಾನೊಂದ್ಸಲ ಒಂದು ಚಿಕ್ಕ ಪುಟ್ಟ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಹೋದೆ. ಅಲ್ಲಿ ನೋಡಿ ಬಸ್ ಎಲ್ಲ ಹೋಗುವಂಥದ್ದು, ಅಲ್ಲೇ ರೋಡು ಗೊತ್ತಾಯ್ತಾ. ಅಲ್ಲಿ ಆಕಾಶ್ ಭವನ ಏನೋ ಅದ ಅಂತ ಅನಿಸುತ್ತೆ ಅದು. KPT ಮತ್ತೆ ಲಾಲ್ಬಾಗ್ KSRTCಗೆಲ್ಲ ಇದು ಈಚೆ ಸೈಡಲ್ಲ, ಆ ಕಡೆಯಿಂದ ಹೋಗುತ್ತೆ ಅನಿಸುತ್ತೆ. ಇದೇ ರೋಡ್ ಗೊತ್ತಾಯ್ತಾ, ಅಲ್ಲೇ ಬರುತ್ತೆ ಕದ್ರಿ ಪಾರ್ಕ್. ನಾನು ಕಂಕನಾಡಿ ತನಕ ಒಂದು ಬಸ್ಸಲ್ಲಿ ಹೋದು, ಕಂಕನಾಡಿಯಿಂದ 14 ನಂಬರ್ ಬಸ್ಸಲ್ಲಿ ಹೋದೆ. ಇದು ಮಂಗಳದೇವಿ ಸುರತ್ಕಲ್ ಆಚೆ ಎಲ್ಲ ಹೋಗೋ ಬಸ್ಸಲ್ಲಿ ಪದವಿನಂಗಡಿಯಲ್ಲಿ ಇಳ್ದದ್ದು ನಾನು. ಪದವು ಅಂತ ಹೇಳ್ತಾರೆ ಗೊತ್ತಾಯ್ತಾ, ಅಲ್ಲಿ ಕಾಲೇಜ್ ಇದೆ. ಪದವಿನಂಗಡಿಯಲ್ಲಿ ಇಳಿದು ಮತ್ತೆ ನಡ್ಕೊಂಡು ಹೋದೆ. ರಿಕ್ಷಾ ಎಲ್ಲ ಇರುತ್ತೆ, ನಡೆದ್ರೆ ಒಂದು 5 10 15 ನಿಮಿಷದಲ್ಲಿ ನಡಿಬೋದು ನಿಧಾನ ನಡೆಯುವುದಾದ್ರೆ. ಸ್ಪೆಷಲ್ ಏನಂದ್ರೆ ಇದೊಂದು ಕಂಡಿತು ನನಗೆ, ಇಲ್ಲಿ ಒಂದು ನೀರು. ಅಪ್ಪಿ ತಪ್ಪಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದ್ರೆ ತುಂಬಾ ಡೇಂಜರ್, ಆ ಸೆರೆಯಿಂದೆಲ್ಲ ಮಕ್ಕಳು ಹೋಗ್ಬೋದು ಎಲ್ಲಾದ್ರು ಬಿದ್ರೆ ಎಲ್ಲ.
ಇದು ಇದ್ರಲ್ಲಿ ಏನು ಚಿಕ್ಕ ಚಿಕ್ಕ ಮೀನುಗಳಿತ್ತಾಯ್ತಾ, ಕಣ್ಣಿಗೆ ಕಾಣ್ತಾ ಇರ್ಲಿಲ್ಲ ಅಂತ ಮೀನು. ಅದು ಮೀನಾ ಅಥವಾ ಕಪ್ಪೆ ಮರಿಯಾ ಅಂತ ಗೊತ್ತಿಲ್ಲ ನನಗೆ. ಪಿಟೆ ಪಿಟ್ಟೆ ಹೇಳ್ತಾರೆ ನಿಮ್ಗೆ, ಕಪ್ಪೆ ಮರಿಗೆ ಹೇಳ್ತಾರೆ ತುಳುವಿನಲ್ಲಿ ನೋಡಿ, ತೊಂದೆ ಅಂತ ಹೇಳ್ತಾರೆ, ಗೊತ್ತಾಯ್ತಾ? ಆ ಟೈಪ್ ಇತ್ತು ಅದು, ಕಪ್ಪೆ ಮರಿ ಅಲ್ವಾ ಅಂತ ಮೀನು ಹಾಕಿದ್ದಾರೆ ಅನ್ಕೊಳ್ತೇನೆ. ಬೇಸಿಗೆ ಕಾಲದಲ್ಲಿ ಇದ್ರಲ್ಲಿ ನೀರಿಲ್ಲ ಅನಿಸುತ್ತೆ. ಇದು ಎಂತ ಹೇಳ್ತಾರೆ, ಆರ್ಟಿಫಿಷಿಯಲ್ ಕಟ್ಟಿದ್ದಲ್ಲ, ಒಂಥರ ಟ್ಯಾಂಕ್ ಟೈಪ್. ಮೋಸ್ಟ್ಲಿ ಮಳೆಗಾಲದಲ್ಲಿ ಮಾತ್ರ ನೀರಿರುತ್ತೆ ಅಂತ ಅನಿಸುತ್ತೆ ನನಗೆ, ನನ್ನ ಗೆಸ್ಸಿಂಗ್. ಇದು ಕೆರೆ ಎಲ್ಲ ಅಂದ್ಕೊಳ್ತೇನೆ, ಯಾಕಂದ್ರೆ ಸೈಡಲ್ಲೆಲ್ಲ ಉಂಟಲ್ಲ, ಇದು ಸಿಮೆಂಟ್ ಇದೆಲ್ಲ ನೋಡಿ ಈ ತರ ಮಾಡಿದ್ದಾರೆ. ಅಲ್ಲಿ ಈ ತರ ಸ್ಟೈಲಿಶ್ಗೋಸ್ಕರ ಕಟ್ಟಿದ್ದಾರೆ ಅಂತ ಅಂದ್ಕೊಳ್ತೇನೆ, ಅಷ್ಟೇ ಅನಿಸುತ್ತೆ. ಜಸ್ಟ್ ಸ್ಟೈಲಿಗೆ ಫೋಟೋಶೂಟಿಗೆಲ್ಲ ಒಳ್ಳೆ ಬರ್ಬೋದು. ನಾನು ಒಬ್ಬಳೇ ಇದ್ದದಲ್ಲ, ನಂದು ಫೋಟೋ ತೆಗೆಯುವವರು ಯಾರು ಇರ್ಲಿಲ್ಲ. ಸೊ ಇಲ್ಲಿ ರೋಡಲ್ಲಿ ಹೋಗ್ಲಿಕ್ಕೆ ನೋಡಿ ಅಲ್ಲಿ ಬೀಗ ಹಾಕಿದ್ರು, ಗೊತ್ತಾಯ್ತಾ? ನಾನು ಅಲ್ಲಿಂದ ಹೋಗೋಣ ಅಂತ ಅಂದ್ಕೊಂಡೆ. ನೋಡಿ ಅಪಾಯ ಅಂತ ಬರ್ದಿದ್ದಾರೆ ಆಲ್ರೆಡಿ. ಚಿಕ್ಕ ಪುಟ್ಟ ಕಣ್ಣು ಸಹ ಕಾಣುದಿಲ್ಲ ಇದ್ರಲ್ಲಿ ನನಗೆ, ಗೊತ್ತಾಯ್ತಾ? ಹಾಗೆ ಇದೆ, ಒಂದು ಸ್ಪೆಷಲ್ ಆಗಿದೆ ಅಂತೇನೋ ಇರ್ಲಿ ಅಂತೇಳಿ ಒಂದು ತೆಗ್ದೆ. ನೆಕ್ಸ್ಟ್ ನಾನು ಸೀದಾ ಬಂದೆ ಅಂತ ನೋಡುದು, ಯಾವ ಹೂವು ಇಲ್ಲ ಎಂತಿಲ್ಲ. ಇದು ಯಾವ ಮರ? ಇದು ಒಂಥರ ಸ್ಟೈಲಿಗೆ ಎಲ್ಲ ಕಡೆ ನೆಟ್ಟಿರ್ತಾರಲ್ಲ. ಹಾಗೆ ಅದೇ ಯಾವ್ದು ಮರ ನೆಟ್ಟಿದ್ದಾರೆ, ಆದ್ರೆ ಹೆಸರು ಸಹ ನನ್ಗೆ ಗೊತ್ತಿಲ್ಲ, ಗೊತ್ತಾಯ್ತಾ? ಮೊದ್ಲು ನಾನು ಏನಕ್ಕೆ ಹೋದದ್ದು ಗೊತ್ತುಂಟಾ, ಕದ್ರಿ ಪಾರ್ಕಲ್ಲಿ ಒಂದು ಈ ತರದ್ದು ರೌಂಡ್ ಇದು ಮೆರೂನ್ ಮೆರೂನ್ ಕಲರ್ ಒಂದು ಒಂಥರ ನಾಗವನದ ಟೈಪ್ ಒಂಥರ ಕಾಯಿ ಆಗುತ್ತೆ ನೋಡು, ಅದ್ರದ್ದು ಗಿಡ ಇತ್ತು, ಗೊತ್ತಾಯ್ತಾ? ಸೊ ಅದನ್ನು ನಿಮ್ಗೆ ಸ್ವಲ್ಪ ತೋರಿಸೋಣ ಅಂತೇಳಿ ಹೋದೆ, ಬಟ್ ಅದು ಗಿಡ ನನ್ಗೆ ಕಾಣ್ಲೇ ಇಲ್ಲ ನೋಡಿ. ಅಲ್ಲಿ ಒಂದು ಜೋಡಿ ಹೋಗ್ತಾ ಇದೆ, ಹೋಗ್ಲಿ ಏನ್ ಮಾಡಕ್ಕಾಗುತ್ತೆ ಎಂತ ಅಂತ ಅಲ್ವಾ? ಅದು ಏಜ್ ಪ್ರಾಬ್ಲಮ್ ಅಲ್ಲ, ಹಂಗೆ ಹೋಗ್ತಾರೆ. ಲವ್ ಅದು ಇದೆಲ್ಲ ಇರ್ಬೇಕಲ್ಲ ಲೈಫಲ್ಲಿ, ಹಂಗೆ ಇದೆ. ಇಲ್ಲಿ ಹೊಸ ಗಿಡಗಳನ್ನೆಲ್ಲ ನೆಟ್ಟಿದ್ದಾರೆ. ಮೇನ್ ಏನ್ ಗೊತ್ತಾ, ಕ್ಲೀನ್ ಇಲ್ಲ, ಗೊತ್ತಾಯ್ತಾ? ಕ್ಲೀನ್ ಇಲ್ಲ ಏನಕ್ಕೆ ಗೊತ್ತುಂಟಾ? ಸೊ ಇದು ಮಳೆಗಾಲ ಅಲ್ಲ, ಅದಕ್ಕೋಸ್ಕರ ನೋಡಿ ಅಲ್ಲಲ್ಲಿ ಹುಲ್ಲು ಬಂದು, ಮತ್ತೆ ಈ ಇದಿದೆಲ್ಲ ಎಂತ ತೋಡು ಕಣಿ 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 ಅಂತ ಹೇಳ್ತಾರಲ್ಲ, ಸೊ ಅದ್ರಲ್ಲೆಲ್ಲ ನೀರೆಲ್ಲ ನಿಂತು ಒಂಥರ ಗಲೀಜ್ ಅನಿಸ್ತಿದೆ. ನೀವು ಹೋಗ್ಬೇಡಿ ಮಳೆಗಾಲದಲ್ಲಿ. ಮತ್ತೇನಂತ ಹೇಳಿದ್ರೆ ಇದಕ್ಕೇನು ದುಡ್ಡು ತಗೊಳ್ಳುದಿಲ್ಲಲ್ಲ, ಫ್ರೀಯಾಗಿ ಎಂಟ್ರಿ ಅಲ್ಲ, ಹಾಗೆ ಅದನ್ನು ಮೇಂಟೈನ್ ಅಷ್ಟೇನು ಒಳ್ಳೆ ಮಾಡುದಿಲ್ಲ ಅಂತ ಅನಿಸುತ್ತೆ. ಇದೇನೋ ಒಂದು ಕಂಬ ಇದೆ, ಲೈಟ್ ಟೈಪ್ ಕಾಣುತ್ತೆ. ನಾನು ಸುಮ್ಮನೆ ಒಂದು ಮಾಡಿದೆ, ಇರ್ಲಿ ಏನಾಗಿರ್ಬೋದು ಅಂತ. ಹಾಗೆ ಮತ್ತೆ ಏನಂತೇಳಿ ಕೆಲಸಕ್ಕೆ ಜನ ಇದ್ದಾರೆ, ಗೊತ್ತಾಯ್ತಾ? ಅಲ್ಲಿ ಹೂವಿನ ಗಿಡ ಇದ್ರ ಒಳಗೆ, ಈ ಗೇಟಿನ ಒಳಗಡೆ ಉಂಟಲ್ಲ, ಸೊ ಈ ಗೇಟಿನ ಒಳಗಡೆ ಒಂದಿಬ್ಬರೇನೋ ಕೆಲಸ ಮಾಡ್ತಾ ಇದ್ರು. ಗಿಡ ನೆಡುವುದು, ಮಣ್ಣು ಅಗೆಯುವುದು ಎಲ್ಲ ಅವರೇ ಮಾಡ್ತಾರೆ ಅನಿಸ್ತದೆ. ಇದು ಸ್ವಲ್ಪ ಮೇಂಟೈನ್ ಅಂದ್ರೆ ಅದು ಗಿಡ ಕಟ್ಟಿಂಗ್ ಎಲ್ಲ ಮಾಡಿದ್ದಾರೆ ನೋಡಿ, ಒಳಗಡೆ ಎಲ್ಲ ಕಟ್ಟಿಂಗ್ ಎಲ್ಲ ಒಳ್ಳೆ ನೀಟಾಗಿ ಮಾಡಿದ್ದಾರೆ. ಮತ್ತೆ ಸ್ಪ್ರಿಂಕ್ಲರ್ ಅದು ಇದೆಲ್ಲ, ಮೋಸ್ಟ್ಲಿ ಇದಕ್ಕೆ ನೀರಿಗೋಸ್ಕರ ಅದು ಇದು ಮಾಡಿದಾರ ಅಂತ ಗೊತ್ತಾಯ್ತಾ? ಇಲ್ಲಿ ಸ್ಪ್ರಿಂಕ್ಲರ್ ಎಲ್ಲ ಇದೆ ಅಲ್ಲ, ನೀರೆಲ್ಲ ಗಿಡಗಳಿಗೆಲ್ಲ ಸ್ಪ್ರೇ ಆಗ್ಲಿಕ್ಕೆ, ಅದಕ್ಕೋಸ್ಕರ ಆಗಿರ್ಬೋದು ಆ ಒಂದು ಟ್ಯಾಂಕಿಯನ್ನು ಕಟ್ಟಿದ್ದು. ಅದು ನಿಜವಾಗಿ ಕೆಳಗಡೆ ಅಡಿಗಡೆ ಮಣ್ಣಿದೆಯಾ ಅಲ್ಲ, ಈ ತರ ನಮ್ದು ಇದಿದೆ ಅಲ್ಲ ಎಂತ ಹೇಳ್ತಾರೆ, ಸ್ವಿಮ್ಮಿಂಗ್ ಪೂಲ್ ಆ ಟೈಪ್ ಮಾಡಿದಾರ ಅಂತ ಗೊತ್ತಿಲ್ಲ, ಕೆಳಗಡೆ ಕಾಣ್ಲಿಲ್ಲ, ಫುಲ್ ಕಸ ಎಲ್ಲ ತುಂಬಿ ಹೋಗಿತ್ತು. ಹಾಗೆ ಇದೊಂದು ಹೂವು ನನಗೂ ಇಷ್ಟ ಆಯ್ತು. ಇದರದ್ದು ನಾನು ಒಂದ್ಸಲ ಬೀಜ ತಂದು ನೆಟ್ಟಿದ್ದೆ, ಬಟ್ ಅದು ಗಿಡ ಬರ್ಲಿಲ್ಲ. ಇದು ಮೊದ್ಲೆಲ್ಲ ಎಲ್ಲರ ಮನೆಯಲ್ಲಿತ್ತು. ಮತ್ತೆ ಕಸ ಎಲ್ಲ ಬಿಸಾಡ್ಲಿಕ್ಕೆ ಅಲ್ಲಿ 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 ಕಸದ ತೊಟ್ಟಿ ಇಟ್ಟಿದ್ದಾರೆ. ಈ ಕಸದ ತೊಟ್ಟಿ ಎಲ್ಲ ಇಟ್ಟದ್ದು ನೋಡಿದ್ರೆ ಇದನ್ನು ಮೇಂಟೈನ್ ಮಾಡ್ಲಿಕ್ಕೆ ಜನ ಇದ್ದಾರೆ ಅಂತ ಅಂದ್ಕೊಳ್ತೇನೆ ಅಲ್ವಾ, ಒಂದು ತುಂಬಾ ಜನ ಇರ್ಬೋದು. ಹಾಗೆ ಒಳ್ಳೆ ಆಗಿತ್ತು. ನಾನು ಸಹ ಗ್ರೀನ್ ಕಲರ್ ಡ್ರೆಸ್ ಹಾಕಿಕೊಂಡು ಹೋಗಿರುವುದ್ರಿಂದ ಈ ಗ್ರೀನಿಗೆ ಮತ್ತು ನನ್ನ ಡ್ರೆಸ್ಸಿಗೆ ಒಳ್ಳೆ ಕಾಂಬಿನೇಷನ್ ಇತ್ತು, ಚೆನ್ನಾಗಿ ಕಾಣ್ತಿತ್ತು ನೋಡಿ. ಇದೆಲ್ಲ ದೊಡ್ಡ ದೊಡ್ಡ ಮರ ಗೊತ್ತಾಯ್ತಾ? ಸೊ ದೊಡ್ಡ ದೊಡ್ಡ ಮರದಲ್ಲೆಲ್ಲ ಹೂವೆಲ್ಲ ಬಿಟ್ಟಿತ್ತು, ಕಲರ್ ಕಲರ್. ಅದೇ ತುಂಬಾ ಕಲರ್ ಕಲರ್ ಗಿಡದಲ್ಲೆಲ್ಲ ಹೂ ಬಿಟ್ಟು ಏನೋ ಒಂಥರ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಳ್ತೇನೆ. ಸೊ ನಾನ್ ಸಹ ಮೊದಲು ಸ್ಟಾರ್ಟಿಂಗ್ ಅಲ್ಲಿ ಪಾರ್ಕ್ ಅಂದ್ರೆ ಒಂದು ಒಳ್ಳೆ ಇರುತ್ತೆ, ಹೂವೆಲ್ಲ ಒಳ್ಳೆ ಇರುತ್ತೆ, ಅದಿರುತ್ತೆ ಇದಿರುತ್ತೆ ಎಲ್ಲ ಯೋಚಿಸ್ಕೊಂಡು ಹೋದದ್ದು ಗೊತ್ತು ಸ್ಟಾರ್ಟಿಂಗ್ ಅಲ್ಲಿ. ಮತ್ತೆ ನಾನು ಇಲ್ಲಿಗೆ ಹೋಗದೆ ಎಷ್ಟು ವರ್ಷ ಆಯ್ತು ಅಂತ ನನ್ಗೇನೆ ಗೊತ್ತಿಲ್ಲ, ಒಂದು 10 ವರ್ಷ ಆಗಿರ್ಬೋದು ಏನು ಅನಿಸುತ್ತೆ. ನಾನು ಹೋಗ್ಲೇ ಇಲ್ಲ ಕದ್ರಿ ಪಾರ್ಕಿಗೆ, ಗೊತ್ತಾಯ್ತಾ? ಅದೇ ನಾನು ಜಸ್ಟ್ ಒಂದು ನಿಮ್ಗೆ ಒಂದು ಕದ್ರಿ ಪಾರ್ಕ್ ತೋರಿಸೋಣ. ಸೊ ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ಫಾಲೋವರ್ಸ್ಗೆ ಕದ್ರಿ ಪಾರ್ಕ್ ಅನ್ನು ತೋರಿಸೋಣ. ಎಲ್ಲರೂ ನನ್ನ ಮಂಗಳೂರಿನ ಫಾಲೋವರ್ಸೇ, ಮಂಗಳೂರಿನ ಸಬ್ಸ್ಕ್ರೈಬರ್ಸೇ ಇಲ್ಲ ಅಲ್ಲ, ಎಲ್ಲ ಬೇರೆ ಬೇರೆ ಕಡೆಯವರು ಇರ್ತಾರಲ್ಲ. ಸೊ ನಿಮ್ಗೂ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಮಂಗಳೂರಿನ ಕದ್ರಿ ಪಾರ್ಕ್ ಅಂದ್ರೆ ಹೇಗಿರುತ್ತೆ ಅಂತ. ಅದಕ್ಕೋಸ್ಕರ ಒಂದು ತೋರಿಸೋಣ ಅಂತ ಹೋದೆ. ಅಲ್ಲಿ ಒಬ್ರು ನೋಡಿ ಇದು ಎಕ್ಸಸೈಸ್ ಮಾಡ್ತಿದ್ರು. ಇದೆಲ್ಲ ತುಂಬಾ ಇದೆ ನನಗೆ ಅನಿಸುತ್ತೆ. ಸೊ ಬೆಳಿಗ್ಗೆ ಹೊತ್ತಲ್ಲ 5 ಗಂಟೆ, ಇದು ಎಷ್ಟು ಗಂಟೆಗೆ ಟೈಮಿಂಗ್ಸ್ ಹಾಕಿದ್ರು, ನಾನು ಅದ್ರದ್ದು ನೋಡ್ಲಿಲ್ಲ ಎಷ್ಟು ಗಂಟೆಗೆ ಓಪನ್, ಮೋಸ್ಟ್ಲಿ 8 ಗಂಟೆಗ ಅಂತ ಅನಿಸುತ್ತೆ ಅಲ್ವಾ. ಸೊ ಇಲ್ಲಿ ಎಕ್ಸಸೈಸ್ ಎಲ್ಲ ಮಾಡ್ಬೋದು. ಮತ್ತೆ ಮಕ್ಕಳಿಗೆಲ್ಲ ಆಟ ಆಡ್ಲಿಕ್ಕೆಲ್ಲ ಇದೆ. ಈ ಸಂಜೆ ಸಂಜೆ ಹೊತ್ತಲ್ಲೆಲ್ಲ ಇಲ್ಲಿ ಮಕ್ಕಳಿಗೆ ತುಂಬಾ ಆಟ ಆಡುದೆಲ್ಲ ಮಾಡಿದ್ದಾರೆ ಗೊತ್ತಾಯ್ತಾ. ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿದೆ. ಬಟ್ ಈ ಮಳೆಗಾಲದಲ್ಲೇ ಆಗುದಿಲ್ಲ ಅಂದ್ಕೊಳ್ತೇನೆ. ಅಲ್ಲಲ್ಲಿ ನೀರು ನಿಂತು ನಾನು ಬೀಳ್ತಿದ್ದೆ ಗೊತ್ತಾಯ್ತಾ ಕೆಸರಲ್ಲಿ ನಡ್ಕೊಂಡು ಹೋಗುವಾಗ. ಅಂದ್ರೆ ಕೆಸರು ಎಲ್ಲಿದೆ ಅಂತಲೇ ಗೊತ್ತಾಗುದಿಲ್ಲ ಗೊತ್ತಾಯ್ತಾ. ನೋಡಿ ಅವ್ರು ಪಾಪ. ಮೋಸ್ಟ್ಲಿ ನಾನು ಕೇಳ್ಬೇಕು ಅಂತ ಅಂದ್ಕೊಂಡದ್ದು, ನೀವೇನ್ ಡೈಲಿ ಮಾಡ್ತೀರಾ ಅಂತೇಳಿ ಈ ರೀತಿ. ಬಟ್ ನಾನು ಕೇಳಲಿಕ್ಕೆ ಹೋಗ್ಲಿಲ್ಲ. ಅವ್ರು ಯಾರು ಹಿಂದಿ ಅವ್ರೇನಾದ್ರೂ ಆಗಿದ್ರೆ, ನಂಗೆ ಹಿಂದಿ ಸಹ ಕರೆಕ್ಟ್ ಆಗಿ ಬರುದಿಲ್ಲ. ತುಳು ಭಾಷೆ ಮತ್ತು ಕನ್ನಡ ಭಾಷೆ ಬಿಟ್ಟು ಬೇರೆ ಯಾವ ಭಾಷೆನೂ ಮಲ್ಲಿಕನಿಗೆ ಗೊತ್ತಿಲ್ಲ ಸರಿಯಾಗಿ, ಗೊತ್ತಾಯ್ತಾ. ಇದು ಎಲ್ಲ ಒಳ್ಳೇದಾಗುತ್ತೆ. ಇದ್ರಲ್ಲಿ ತಿರುಗಿದ್ದೇನೆ ನಾನು ಒಂದ್ಸಲ, ನನ್ನ ಫ್ರೆಂಡ್ ಜೊತೆ ಬಂದಿದ್ದೆ ಗೊತ್ತಾಯ್ತಾ. ನನ್ನ ಫ್ರೆಂಡ್ ಒಬ್ಳಿದ್ಲು, ಅಶ್ವಿನಿ ಅಂತ. ಸೊ ಅವಳೊಟ್ಟಿಗೆ ನಾನೊಂದ್ಸಲ ಬಂದಿದ್ದೆ. ಅವಾಗ ಇದ್ರಲ್ಲಿ ಈ ತರ ಮೇಲೆ ಎಲ್ಲ ನಿಂತ್ಕೊಂಡೆಲ್ಲ ಇದು ಮಾಡಿದ್ದೆ. ಬಟ್ ಇವತ್ತು ಅದೇ ಹೇಳಿದ್ನಲ್ಲ, ನಾನು ಒಬ್ಬಳೇ ಬಂದದ್ದಲ್ಲ, ಹಾಗೆ ನಾನು ಸುಮ್ಮನೆ ಯಾವ ರೀತಿಯಲ್ಲಿ ಇದೇನೋ ತುಂಬ ಮಾಡಿದ್ದಾರೆ ನೋಡಿ ಎಕ್ಸಸೈಸ್ ಮಾಡ್ಲಿಕ್ಕೆ. ಒಂದು 30 ಜನ ಮಾಡ್ಬೋದಾ ಅಂತ. ಸೊ ಅಷ್ಟು ಇದೆ, 30 ಅಲ್ಲ, ಒಂದೊಂದು ಕೆಲವು ಅದು ನಿಂತ್ಕೊಳ್ಳಿದ್ರೆ 4-4 ಜನ ಸಹ ನಿಲ್ಬೋದು, ಒಂದು 50 ಜನ ಮಾಡ್ಬೋದೇನೋ ಅಂತ ಅನ್ಕೊಳ್ತೇನೆ. ಇದೆಲ್ಲ ಚಿಕ್ಕ ಮಕ್ಕಳಿಗೆ ಗೊತ್ತಾಯ್ತಾ, ಚಿಕ್ಕ ಮಕ್ಕಳಿಗೆ ತುಂಬಾ ಅಂದ್ರೆ ತುಂಬಾ ಮಾಡಿದ್ದಾರೆ. ಒಂದ್ಸಲ ಬನ್ನಿ, ಯಾಕಂತ ಹೇಳಿದ್ರೆ ಬಂದು ನೋಡ್ಬೇಕಲ್ಲ, ನಿಮ್ಗೆ ಈಗ ವಿಡಿಯೋದಲ್ಲಿ ನೋಡೋದಕ್ಕೂ ರಿಯಲ್ ಆಗಿ ನೋಡೋದಕ್ಕೂ ತುಂಬಾನೇ ವ್ಯತ್ಯಾಸಗಳಿರ್ತವೆ, ಗೊತ್ತಾಯ್ತಾ? ನಾನು ಕೆಲವೊಂದು ಸೀನರಿಯನ್ನು ತೋರಿಸಿರ್ಲಿಕ್ಕಿಲ್ಲ, ಅದೆಲ್ಲ ನಿಮ್ಗೆ ರಿಯಲ್ ಆಗಿ ಬಂದ್ರೆ ನಿಮ್ಗೇನೆ ಗೊತ್ತಾಗುತ್ತೆ ನೋಡಿ. ಮಳೆ ಬಂದ್ರೆ ಎಲ್ಲ ಹೆದರುವ ಅವಶ್ಯಕತೆ ಇಲ್ಲ, ಒಂದು ವೇಳೆ ಕೊಡೆ ತರದಿದ್ರೆ ನೀವು. ಅಲ್ಲಿ ನೋಡಿ ಕೂತ್ಕೊಳ್ಳಿಕ್ಕೆಲ್ಲ ಇದೆ. ನಾನು ಸುಮ್ಮನೆ ಒಂದ್ ಸ್ವಲ್ಪ ಜೋಕಾಲಿಯಲ್ಲಿ ಕೂತೆ, ನಾನು ದೂಡುವವರು ಯಾರು ಯಾರಿಲ್ಲ, ಗೊತ್ತಾಯ್ತಾ? ನಾನು ಒಬ್ಬಳೇ ದೂಡಿಕೊಂಡೆಲ್ಲ, ಅದು ನಂಗೇನೆ ನಗು ಬಂತ ಇತ್ತು. ಹಾಗೆ ಆ ಕಡೆ ಸ್ವಲ್ಪ ಜನ ಕೂತಿದ್ದಾರೆ, ತುಂಬಾ ಜಾಗ ಇದೆ, ಇದು ಎಷ್ಟು ಜಾಗದಲ್ಲಿದೆ ಅಂತ ಗೊತ್ತಿಲ್ಲ. ಆ ಕಡೆ ನಾನು ಹೋಗೇ ಇಲ್ಲ ಆ ಕಡೆ, ಗೊತ್ತಾಯ್ತಾ? ಅಲ್ಲಿ ಸ್ವಲ್ಪ ಜನ ನೋಡಿ, ಮಕ್ಕಳ ಆಟದ ಸ್ಥಳ ಅಂತ ಅಲ್ಲಿ ಸ್ವಲ್ಪ ಜನ ಮಕ್ಕಳೆಲ್ಲ ಕೂತಿದ್ರು. ಕೆಲವದೇ ಹೇಳಿದ್ನಲ್ಲ, ಜೋಡಿ ಹಕ್ಕಿಗಳೆಲ್ಲ ಬರ್ತಾರೆ ಅಂತ. ಸಾಕು ಪ್ರಾಣಿಗಳಿಗೆ ಎಲ್ಲೋ ಇಲ್ಲ ಅಂತ ಹಾಕಿದ್ರು, ಬಟ್ ಇಲ್ಲೇನ್ ಗೊತ್ತಾ, ಪಬ್ಲಿಕ್ ನಾಯಿಗಳು ಮಾತ್ರ ಇಲ್ಲಿ ಬಂದಿದೆ. ನಂಗೆ ಅದು ನೋಡಿ ನಗು ಬಂತು. ಅದೇ ಮೋಷನ್ ಗೀಷನ್ ಅದು ಇದೆಲ್ಲ ಮಾಡಿ ಬಿಟ್ಟಿರುತ್ತಲ್ಲ ನೋಡಿ. ಇದು ಮಕ್ಕಳಿಗಾಗಿ ಸಪರೇಟ್ ಮಾಡಿದ್ದಾರೆ ಅಂತ ಅಂದ್ಕೊಳ್ತೇನೆ. ಇದು ಒಳ್ಳೆಯದೆ ನೋಡುವಾಗ ಒಂಥರ. ಅಲ್ಲಿ ನೋಡಿ, ಜನರಿಲ್ಲ, ಜನರು ಬೀಕೋ ಬೀಕೋ ಅಂತ ಹೇಳ್ತಿತ್ತು, ಜನರೇ ಇಲ್ಲ, ಜನರ ಬದಲು ನಾಯಿ ಮಲಗಿದೆ ನೋಡಿ. ಒಟ್ಟಿಗೆ 4 ನಾಯಿ ನೋಡಿದ್ರು. ನಾನೇ ನನ್ನ ವಿಡಿಯೋದಲ್ಲೇ 4 ನಾಯಿ ಬಂದಿದೆ, ಗೊತ್ತಾಯ್ತಾ? ಹೇಗೆ ಬಂದಿದೆ ನಾಯಿ, ಎಲ್ಲಿಂದಲೂ ನುಗ್ಗಿ ಬಂದಿರ್ಬೋದು, ಗೊತ್ತಾಯ್ತು. ಇದು ನೋಡಿ ಮಕ್ಕಳಿಗೋಸ್ಕರನೇ ಮಾಡಿರುವಂಥದ್ದು. ಇದೆಲ್ಲ ನೋಡಿದ್ರೆ ಚೆನ್ನಾಗಿದೆ. ಮನೆಯೆಲ್ಲ ಹತ್ತಿರ ಇದ್ರೆ ಉಂಟಲ್ಲ, ಸೊ ಇಲ್ಲಿಗೆ ಹೋಗ್ಲಿಕ್ಕೆ ಸಂಜೆ ಹೊತ್ತಲ್ಲಿ ಮಾತ್ರ ಮಕ್ಕಳನ್ನ ಆಟ ಆಡಿಸ್ಕೊಂಡು ಬರ್ಲಿಕ್ಕೇನೋ ಹೋಗ್ಬೋದು. ಬಟ್ ದೂರ ಇದ್ರೆ ನನ್ಗೆ 30 30 60 ರೂಪಾಯಿ ಖರ್ಚಾಗುತ್ತೆ ಎರಡೆರಡು ಬಸ್ಸಿಗೆ, ಗೊತ್ತಾಯ್ತಾ? 60 ರೂಪಾಯಿ ನಾನು ದಿನ ಇಟ್ಕೊಂಡು ಬಂದ್ರೆ ಕತೆ ಗೋವಿಂದ ಹೊಡೆಯುತ್ತೆ ಸುಮ್ ಸುಮ್ನೆ, ಗೊತ್ತಾಯ್ತಾ? ಹಾಗೆ ಹತ್ತಿರ ಇರುವವರಿಗೆಲ್ಲ ತುಂಬಾ ಚಂದ ಆಡ್ಬೋದು, ಆಟ ಆಡ್ಲಿಕ್ಕೆಲ್ಲ ಮಕ್ಕಳನ್ನು ಕರ್ಕೊಂಡು ಬರ್ಬೋದು, ಗೊತ್ತಾಯ್ತಾ? ಹಾಗೆ ಚೆನ್ನಾಗಿದೆ. ಸೊ ಖುಷಿ ಆಯ್ತಾ ನಿಮ್ಗೆ ಎಲ್ಲ ವಿಡಿಯೋ ನೋಡಿ? ಕದ್ರಿ ಪಾರ್ಕ್ ಕದ್ರಿ ಪಾರ್ಕ್ ಅಂತೇಳಿ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಈ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ, ಗೊತ್ತಾಯ್ತಾ? ಕೆಲವು ಕಾಲೇಜಿಗೆಲ್ಲ ಹೋಗುವಾಗ, ಕೆಲವು ಫ್ರೀ ಇಲ್ಲೇ KPT ಇದು ಹತ್ತಿರ, ಮತ್ತೆ ಕದ್ರಿ ಮಂಜುನಾಥ ಟೆಂಪಲ್ ಇದೆ, ಗೊತ್ತಾಯ್ತಾ? ಸೊ ಅದೆಲ್ಲ ಹತ್ತಿರ. ಸೊ ಅಲ್ಲಿಗೆಲ್ಲ ಬಂದವರು ಸ್ವಲ್ಪ ಕದ್ರಿ ಪಾರ್ಕ್ ನೋಡೋಣ, ಒಂದು ಮೈಂಡ್ ರಿಲ್ಯಾಕ್ಸ್ಗೆ ಬರೋಣ ಅಂತೇಳಿ. ಇವಾಗ ಹೂ ಇಲ್ಲ ಅನಿಸುತ್ತೆ. ಸೊ ಬೇಸಿಗೆ ಕಾಲದಲ್ಲೆಲ್ಲ ಹೂ ಇರ್ಬೋದು, ಹೂ ಇರುವ ಕಾಲದಲ್ಲಿ ಹೂ ಇರ್ಬೋದು ಅಂತ ಅಂದ್ಕೊಳ್ತೇನೆ, ನನ್ನ ಅನಿಸಿಕೆ, ಗೊತ್ತಾಯ್ತಾ? ಸೊ ಇವಾಗ ಹೂ ಇಲ್ಲ, ಹಾಗೆ ನಂಗೂ ಬೋರ್ ಅನಿಸಿತು, ಬರೀ ಸುತ್ತಾಡುದು, ಕೈ ಕಾಲೆಲ್ಲ ನೋವಾಗಿ ಹೋಯ್ತು ನನ್ಗೆ. ಹಾಗೆ ಇಲ್ಲೇ ಹತ್ತಿರದಲ್ಲಿ ಕದ್ರಿ ಟೆಂಪಲ್ ಇದೆ. ಸೊ ಮಧ್ಯಾಹ್ನ ಅಲ್ಲಿ ಡೈಲಿ ಊಟ ಇರುತ್ತೆ. ಸೊ ಕಾಲೇಜ್ ಇದೆ, KPT college, diploma college, ಮತ್ತೆ ITI college, ಅದು ಇದೆಲ್ಲ ಇದೆ ಇಲ್ಲೇ ಹತ್ತಿರ ಹತ್ತಿರ. ಹಾಗೆ ಮಕ್ಕಳು ಅವರು ಇವರೆಲ್ಲ ಬರ್ಬೋದು. ನಾನು ಹೋದದ್ದು ಅಂದ್ರೆ ಮಧ್ಯಾಹ್ನದ ಹೊತ್ತೆಲ್ಲ ಬರ್ಬೋದು ಅಂತ ಅಂದ್ಕೊಳ್ತೇನೆ, ಊಟದ ಟೈಮಿಗೆ, ರೆಸ್ಟಿಗೆ ಅವಾಗೆಲ್ಲ. ಬಟ್ ಇವಾಗ ನಾನು ಮಿಡ್ಲಲ್ಲಿ ಹೋದದ್ದು ನಾನಂದ್ರೆ 10 ಗಂಟೆಯಿಂದ 12 ಗಂಟೆ ಅಷ್ಟೇ, ಅಷ್ಟರಲ್ಲಿ ಹೋದದಲ್ಲ. ಮಗು ಅಂಗನವಾಡಿಗೆ ಬಿಟ್ಟಿದ್ದಲ್ಲ, ಮಗುವನ್ನು ಕರ್ಕೊಂಡು ಬರ್ಲಿಕ್ಕಿತ್ತಲ್ಲ, ಅದಕ್ಕೋಸ್ಕರ ಆ ಟೈಮಲ್ಲಿ ನಾನು ಹೋಗಿರುವಂಥದ್ದಲ್ಲ. ಹಾಗೆ ಜನರೇನು ಅಷ್ಟೇನು ಇರಲಿಲ್ಲ, ಬಿಕೋ ಅಂತ ಹೇಳ್ತಿತ್ತು ಜನ. ಖುಷಿ ಆಯಿತು ನನಗೂ, ಜನ ಜಾಸ್ತಿ ಇದ್ರೂ ಸಹ ನನಗೂ ಕಷ್ಟ ವಿಡಿಯೋ ಎಲ್ಲ ಮಾಡಲಿಕ್ಕೆ. ಅದು ನೋಡಿ ಎಂಟ್ರಿ, ಅಲ್ಲಿ ಒಬ್ರು ಪೊಲೀಸ್ ಏನೋ ಮಾತಾಡ್ತಿದ್ರು. ಇದು ಮೇಲೆ ಎಲ್ಲಿಗೆ ಹೋಗುದು ಗೊತ್ತಿಲ್ಲ, ಇದು ಟ್ರೈನ್ ಗೊತ್ತಾಯ್ತು. ಇದಕ್ಕೆ ಅವಾಗ ನಾನು ಚಿಕ್ಕ ಅಕ್ಕನ ಮಕ್ಕಳು ಚಿಕ್ಕ ಇರುವಾಗ ಕರ್ಕೊಂಡು ಬಂದಿದ್ದೆ, ಅವಾಗ 10 ರೂಪಾಯಿ ಇತ್ತು, ಬಟ್ ಇವಾಗ ಒಂದು 20 ರೂಪಾಯಿ ಆಗಿರ್ಬೋದೇನೋ ಗೊತ್ತಿಲ್ಲ. ಸೊ ಟ್ರೈನ್ ಅಂದ್ರೆ ಇದು ಫುಲ್ ಒಂದು ರೌಂಡ್ ಹೊಡೆಯುತ್ತೆ ಅಷ್ಟೇ. ಅದು ಚಿಕ್ಕ ಟ್ರೈನ್ ಗೊತ್ತಾಯ್ತಾ, ಮಕ್ಕಳು ನಾವು ಸಹ ಹೋಗ್ಬೋದು, ದೊಡ್ಡವರು ಎಲ್ಲರೂ ಸಹ ಹೋಗ್ಬೋದು. ಹಾಗೆ ನೋಡಿ ಎಂಟ್ರಿ ಆದಾಗ ಒಂದು ಲೆಫ್ಟ್ ಸೈಡು, ಒಂದು ರೈಟ್ ಸೈಡು, ಒಂದು ಫ್ರಂಟಲ್ಲಿ ಈ ಥರ ಹೋಗ್ಲಿಕ್ಕಿರುವಂಥದ್ದು ದಾರಿ. ನಾನು ಆ ಹೂವಿನ ವಿಡಿಯೋ ಮಾಡುವಾಗ ಅಲ್ಲಿ ಒಂದೆರಡು ಜೋಡಿ ಇತ್ತು, 2-3 ಜೋಡಿ, ಟೋಟಲ್ ಒಂದು 10 ಜೋಡಿ ಇರ್ಬೋದು ಈ ಕದ್ರಿ ಪಾರ್ಕ್ ಒಳಗೆ ಅಷ್ಟೇ. ಹಾಗೆ ಫ್ಯಾಮಿಲಿ ಬಂದಿದ್ರು ಒಬ್ಬರು, ಮಗುವನ್ನೆಲ್ಲ ಹಿಡ್ಕೊಂಡು ಅವರು ಮಕ್ಕಳನ್ನು ಆಟ ಆಡಿಸ್ತಾ ಇದ್ರು, ಗೊತ್ತಾಯ್ತಾ? ಹೀಗೆ ಇಷ್ಟೇ ಕದ್ರಿ ಪಾರ್ಕ್. ಇಷ್ಟ ಆಯ್ತಾ ಕದ್ರಿ ಪಾರ್ಕ್? ಬರೋಣ ಅಂತ ಅನಿಸುತ್ತಾ ಅಲ್ಲ ಬೇಡ ಅಂತ ಅನಿಸುತ್ತಾ? <laughs> ಹೇಗನಿಸುತ್ತೆ ನಿಮ್ಗೆಲ್ಲ? ಹಾಗೆ ಮಂಗಳೂರಿನಲ್ಲಿರುವ ಕದ್ರಿ ಪಾರ್ಕ್ ಕಂಕನಾಡಿಯಿಂದ 14 ನಂಬರ್ ಬಸ್ ಅನಿಸುತ್ತೆ. ಸೊ ಇಲ್ಲಿ ನಮ್ಮ ಸ್ಟೇಟ್ ಬ್ಯಾಂಕಿಂದ ಸುರತ್ಕಲ್ಲಿಗೆ ಹೋಗುವ ಬಸ್, ಮತ್ತೆ ಇಲ್ಲಿ ಹೋಗ್ತಾರಲ್ಲ ಪದವಿನಂಗಡಿಯಲ್ಲಿ ಇಳಿಯುವುದಾದ್ರೆ, ಸೊ ಇದು KPTಗೆ ಹೋಗುವ ಬಸ್, ಬೋಂದೆಲಿಗೆ ಹೋಗುವ ಬಸ್ ಅದೆಲ್ಲ ಹೋಗ್ಬೋದು ಸ್ಟೇಟ್ ಬ್ಯಾಂಕಿಂದ. ಇಲ್ಲಿ ಕಂಕನಾಡಿಯಿಂದ 14 ನಂಬರ್ ಬಸ್ ಮಾತ್ರ ಅಂತ ಅನಿಸುತ್ತೆ ನನಗೆ. 14, 15 ಅದೆಲ್ಲ ಚೆನ್ನಾಗಿದೆ. ಇನ್ನು ಅದೇ ಗಿಡ ಎಲ್ಲ ಮಾಡ್ತಿದ್ದಾರಲ್ಲ, ಸೊ ಹಾಗೆ ಅದೆಲ್ಲ ಇದು ಮಾಡ್ಬೇಕಷ್ಟೆ, ಗಿಡ ಹೂಗಳೆಲ್ಲ ಮೇಲೆ ಬರ್ಬೇಕಷ್ಟೆ. ಮಳೆಗಾಲದಲ್ಲೆಲ್ಲ ನೆಡ್ತಿದ್ದಾರೆ ಅನಿಸುತ್ತೆ ನೋಡಿ. ಇದೇ ಎಂಟ್ರಿ, ಅಲ್ಲೇ ಕಾರು ಬೈಕ್ ಅದು ಇದೆಲ್ಲ ಇದೆ, ಅಲ್ಲಿ ರೋಡ್ ಇದೆ ಒಳ್ಳೇದು, ಗೊತ್ತಾಯ್ತಾ? ಸೊ ಹಾಗೆ ಇಷ್ಟೇ ಫ್ರೆಂಡ್ಸ್ ಕದ್ರಿ ಪಾರ್ಕ್. ಕದ್ರಿ ಪಾರ್ಕ್ ಬನ್ನಿ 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 ಕದ್ರಿ ಪಾರ್ಕ್. ಇಲ್ಲಿ ಹೊರಗಡೆ ಬಂದ ಮೇಲೆ ನೋಡಿ ಕಬ್ಬು ಜ್ಯೂಸಿನ ಅಂಗಡಿ ಇದೆ, ಅಷ್ಟೇ ಅಂಗಡಿ ಇದೆ. ಮೊದ್ಲೆಲ್ಲ ಏನ್ ಗೊತ್ತಾ, ಈ ಚರ್ಮುರಿ ಎಲ್ಲ ಇಲ್ಲೇ ಸೈಡಲ್ಲೆಲ್ಲ ಮಾರ್ತಾ ಇದ್ರು. ಇವಾಗ ಅದಕ್ಕೆಲ್ಲ ಇಂಟರ್ಲಾಕ್ ಎಲ್ಲ ಹಾಕಿ ಇವಾಗ ಚರ್ಮುರಿ ಶಾಪು ಅದು ಇದೆಲ್ಲ ಹಾಕಿ, ಇದು ಚರ್ಮುರಿ ಶಾಪ್ ಎಲ್ಲ ಇತ್ತು, ಬಟ್ ಇವಾಗ ಇಲ್ಲ, ನನ್ಗೆ ಕಾಣ್ಲಿಕ್ಕೆ ಸಿಗ್ಲಿಲ್ಲ ಚರ್ಮುರಿ ಶಾಪು. ಕಬ್ಬು ಜ್ಯೂಸು ನಾನು ಕುಡಿಲಿಲ್ಲ, ನಾನು ರೋಡಲ್ಲಿ ಹೋಗುವಾಗ ಒಂದು ರಿಟರ್ನ್ ಬಂದೆ ನಾನು, ಗೊತ್ತಾಯ್ತಾ? ಅಷ್ಟೇ ಕದ್ರಿ ಪಾರ್ಕ್. ರಿಟರ್ನ್ ಬರುವಾಗ ಚಿಕ್ಕ ಪುಟ್ಟ ವಿಡಿಯೋ ಮಾಡ್ಕೊಂಡು ಬಂದೆ. ಅಂದ್ರೆ ಏನ್ ಗೊತ್ತುಂಟಾ ನೋಡಿ, ಅಲ್ಲಿ ಹೋಟೆಲ್ ಅದು ಇದೆಲ್ಲ ಇದೆ ಅಲ್ಲೆಲ್ಲ, ಮತ್ತೊಂದು ಹಾಲ್ ಇದೆ ನೋಡಿ, ಚೆನ್ನಾಗಿರುವಂತ ಹಾಲ್ ಎಲ್ಲ ಇದೆ. ಹಾಗೆ ಇಲ್ಲಿಂದ ಇಲ್ಲಿಗೆ ಹೋಗುತ್ತೆ ಈ ಬಸ್ ಉಂಟಲ್ಲ, ಇಲ್ಲಿಂದ ಈ ರೋಡಿಂದ ನಾವು ಹೋಗುದಾದ್ರೆ ಇದು ಉಂಟಲ್ಲ ಎಂತ ಹೇಳ್ತಾರೆ, ಸಿಟಿ ಸೆಂಟರ್, ಅಲ್ಲಿಗೆಲ್ಲ ಜಾಯಿನ್ ಆಗುತ್ತೆ ಇದು ರೋಡ್, ಗೊತ್ತಾಯ್ತಾ?
ಹಾಗೆ ನಾನು ಒಂದ್ಸಲ ಹಸ್ಬೆಂಡ್ ಜೊತೆಗೆ ಹೋಗಿದ್ದೆ, ಹಾಗೆ ನನಗೆ ನೆನಪಿದೆ, ಗೊತ್ತಾಯ್ತಾ? ಸೊ ಇದು ನೋಡಿ ಸಾರ್ವಜನಿಕ ಟಾಯ್ಲೆಟ್, ಗೊತ್ತಾಯ್ತಾ ಹೆಂಗಿದೆ ನೋಡಿ. ಏನು ಕ್ಲೀನ್ ಇಲ್ಲ, ಗೊತ್ತಾಯ್ತಾ? ಮೇಂಟೈನ್ ಮಾಡಲಿಲ್ಲ, ಅಷ್ಟೊಳ್ಳೆ ಇದು ಮಾಡಲಿಲ್ಲ, ಮೇಂಟೈನ್ ಮಾಡಲಿಲ್ಲ, ಗೊತ್ತಾಯ್ತಾ? ಕ್ಲೀನ್ ಇಲ್ಲ ಅಷ್ಟು. ಇಲ್ಲಿ ನೋಡಿ, ನನಗಿದು ತುಂಬ ಒಂಥರ ಅನಿಸಿತು, ಪಾಳು ಬಿದ್ದಿದೆ, ಗೊತ್ತಾಯ್ತಾ? ಇದು ಮೋಸ್ಟ್ಲಿ ಗೌರ್ಮೆಂಟ್ ಇದ್ದು, ಗೊತ್ತಾಯ್ತಾ? ಎಷ್ಟು ಚೆನ್ನಾಗಿದೆ ಬಿಲ್ಡಿಂಗ್, ಗಿಡಗಳು, ಫೆಸಿಲಿಟಿ, ಅದು ಇದು ಎಲ್ಲ ಒಳ್ಳೆ ಇದೆ, ಗೊತ್ತಾಯ್ತಾ? ಅದ್ರದ್ದು ಬೋರ್ಡ್ ತೋರಿಸ್ತೇನೆ. ಅದು ಮಕ್ಕಳದಂತಿದೆ, ಚಿಕ್ಕ ಮಕ್ಕಳದ್ದು, ಬಟ್ ಪಾಳು ಬಿದ್ದಿದೆ. ಪಾಳು ಬಿದ್ದಿದೆ ಅಂದ್ರೆ ನಿಮ್ಗೆ ಗೊತ್ತಾಯ್ತಲ್ಲ, ಯಾರು ಅದನ್ನು ನೋಡ್ಕೊಳ್ಳಿಕ್ಕೆ ಇಲ್ಲದೆ, ಮಕ್ಕಳಿಲ್ಲದೆ, ಅದು ಇದು ಇಲ್ಲದೆ ಎಲ್ಲ ಒಂಥರ ಪಾಳು ಬಿದ್ದಿದೆ. ಇದಕ್ಕೆ ಎಷ್ಟು ಖರ್ಚಾಗಿರ್ಬೋದು ನೋಡಿ. ಗೌರ್ಮೆಂಟ್ ಇದು ಬಿಲ್ಡಿಂಗ್ ಅಂತಲೇ ಅನ್ಕೊಳ್ತೇನೆ ನಾನು, ಇದು ಅನಿಸುತ್ತೆ. ಅದು ಕರ್ನಾಟಕ ಏನೋ ಇಲಾಖೆ ಅಂತ ಬರ್ತಿದ್ದಾರೆ. ಸೊ ಇದಕ್ಕೆಲ್ಲ ಸುಮ್ಮನೆ ದುಡ್ಡು ಖರ್ಚು ಮಾಡೋ ಬದಲು ಈ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹಾರ್ಟ್ ಪ್ರಾಬ್ಲಮ್, ಅದು ಇದು ಪ್ರಾಬ್ಲಮ್, ಹಾಸ್ಪಿಟಲ್ಗೆಲ್ಲ ಫ್ರೀಯಾಗಿ ಕೊಡ್ಬೋದಲ್ಲ ನೋಡಿ. ಬಾಲಭವನ, ದಕ್ಷಿಣ ಕನ್ನಡ ಜಿಲ್ಲೆ, ಮಂಗಳೂರು ನೋಡಿ, ಗೊತ್ತಾಯ್ತಾ ಅಂತ ಸರಿ ಕಾಣುದಿಲ್ಲ ಕರ್ಮ. ಮಕ್ಕಳ ಅಭಿವೃದ್ಧಿ ಇಲಾಖೆ ನೋಡಿ, ಇದು ಗೌರ್ಮೆಂಟ್, ಗೊತ್ತಾಯ್ತಾ? ಏನಕ್ಕೆ ಇಷ್ಟು ಒಳ್ಳೆ ಮಾಡಿ ಏನು ಪ್ರಯೋಜನ, ಗೊತ್ತಾಯ್ತಾ? ಬೀಗ ಹಾಕಿದ್ದಾರೆ, ಗೊತ್ತಾಯ್ತಾ? ಸೊ ನನಗೆ ಏನೋ ಒಂಥರ ಇದಕ್ಕೆ ಎಷ್ಟು ಖರ್ಚು ಮಾಡಿರ್ಬೋದಲ್ಲ ಬಿಲ್ಡಿಂಗಿಗೆ, ಇಂಟರ್ಲಾಕ್ ಅದು ಇದು ಅಂತೇಳಿ. ಸೊ ಈಗೆಲ್ಲ ಸುಮ್ಮನೆ ವೇಸ್ಟ್ ಆಗಿ ದುಡ್ಡು ಖರ್ಚು ಮಾಡೋ ಬದಲು ಈ ಮಕ್ಕಳಿಗೆಲ್ಲ ಈಗ ಹಾರ್ಟ್ ಪ್ರಾಬ್ಲಮ್ಮು ಏನೋ ಅದು ಪ್ರಾಬ್ಲಮ್ ಇದು ಪ್ರಾಬ್ಲಮ್ ಅಂತ ಫೇಸ್ಬುಕ್ಕಲ್ಲಿ ಅದು ಇದು ಹಣ ಕೇಳಿ ಎಲ್ಲ ರಿಕ್ವೆಸ್ಟ್ ಎಲ್ಲ ಬರುತ್ತಲ್ಲ, ಅಂಥವ್ರಿಗೆಲ್ಲ ಫ್ರೀಯಾಗಿ ಎಲ್ಲ ಅಂತ ಎಲ್ಲ ಸೇವೆಗಳನ್ನು ಮಾಡಿಕೊಟ್ರೆ ಒಳ್ಳೇದು ಅಂತ ಅನಿಸುತ್ತೆ ನೋಡಿ. ಇಲ್ಲಿ ಬರ್ದಿದ್ದಾರೆ, ಎಂತ ನನಗೆ ಕಾಣುದು ಸಹ ಇಲ್ಲ. ಹೆಣ್ಣು ಮಗುವನ್ನು ರಕ್ಷಿಸಿ, ಹೆಣ್ಣು ಮಗುವನ್ನು ಓದಿಸಿ ಅಂತ, ಗೊತ್ತಾಯ್ತಾ? ಅದೆಲ್ಲ ಬರ್ದಿದ್ದಾರೆ ನೋಡಿ. ಇಲ್ಲಿ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಎಲ್ಲ ಇದು ಎಂತ ಹೇಳ್ತಾರೆ, ಆಟ ಆಡ್ಲಿಕ್ಕೆ ಎಲ್ಲ ಮಾಡಿದ್ದಾರೆ ನೋಡಿ ಹೇಗಾಗಿದೆ ಅಂತೇಳಿ. ಎಲ್ಲ ಹುಲ್ಲು ಅದು ಇದು ಬಂದು ಎಲ್ಲ ಮೇಂಟೆನೆನ್ಸ್ ಇಲ್ಲದೆ, ನಾನು ಹೇಳಿದ್ನಲ್ಲ ಫುಲ್ ಏನು ನೀಟಾಗಿಲ್ಲ, ಕ್ಲೀನ್ ಆಗಿಲ್ಲ, ಏನಂದ್ರೆ ಏನು ಕ್ಲೀನ್ ಆಗಿಲ್ಲ, ಗೊತ್ತಾಯ್ತಾ? ಸುಮ್ಮನೆ ಎಲ್ಲ ಕಟ್ಟಿ ಎಲ್ಲ ವೇಸ್ಟ್ ಮಾಡಿದ್ದಾರೆ. ಈಗ ಅದೆಲ್ಲ ಒಳ್ಳೆ ರೀತಿಯಲ್ಲಿದ್ರೆ ಬೇರೆ ಯಾರಾದ್ರೂ ಮಕ್ಕಳಿಗೆಲ್ಲ ಯೂಸ್ ಆಗುತ್ತೆ, ಇಲ್ಲದೆ ಯಾರಿಗದೇನೋ ಉಪಯೋಗವಾಗುವ ಕೆಲಸಕ್ಕೆ ದುಡ್ಡು ಹಾಕ್ಬೇಕು. ಏನಂತೀರಾ ನೀವು? ಗಿಡ ಅದು ಇದು ಎಲ್ಲ ಮರ ಅದು ಇದೆಲ್ಲ ಬೆಳೆದು ಏನೆಲ್ಲ ಆಗಿದೆ ನೋಡಿ. ಆ ಆಟ ಆಡುವ ಇದಕ್ಕೇನೆ ಬಳ್ಳಿ ಎಲ್ಲ ಹಬ್ಬಿಕೊಂಡಿದೆ ನೋಡಿ. ಮೇಂಟೆನೆನ್ಸ್ ಇಲ್ಲ, ಕ್ಲೀನ್ ಇಲ್ಲ, ಏನಂದ್ರೆ ಏನು ಕ್ಲೀನ್ ಇಲ್ಲ, ಬರುದೇ ಬೇಡ ಅಂತ ಅನಿಸುತ್ತೆ. ಮತ್ತೆ ನೋಡಿ ಪಕ್ಕದಲ್ಲಿ ಎರಡು ಈ ತರ ಮನೆ ಟೈಪ್ ಎಲ್ಲ ಕಟ್ಟಿದ್ದಾರೆ. ಇದ್ರಲ್ಲೆಲ್ಲ ಕೆಲವರು ಸ್ಟಡಿ ಮಾಡ್ತಾ ಇದ್ರು, ಕೆಲವರು ಲ್ಯಾಪ್ಟಾಪ್ ಇಟ್ಕೊಂಡು ಇದು ಮಾಡ್ತಾ ಇದ್ರು, ಕೆಲವರು ಸ್ಟಡಿ ಮಾಡ್ತಾ ಇದ್ರು, ಕೆಲವರು ಮೊಬೈಲ್ ಓದ್ತಾ ಇದ್ರು. ಹಂಗೆ ಇದೆಲ್ಲ ಇದು ಒಳ್ಳೇದೇ ನೋಡ್ಲಿಕ್ಕೆ. ಬಟ್ ಅದೇ ಹೇಳಿದ್ನಲ್ಲ, ಇದನ್ನು ಯಾರು ಕ್ಲೀನ್ ಮಾಡುವವರು ಇಲ್ಲ ಅಂತ ಅನ್ಕೊಳ್ತೇನೆ. ಯಾರಿಗಾದ್ರೂ ಕೆಲಸ ಕೊಟ್ಟು ಸ್ವಲ್ಪ ಗೌರ್ಮೆಂಟಿಂದ ಸಂಬಳ ಎಲ್ಲ ಕೊಟ್ರೆ ಜನರಿಗೆ ಕೆಲಸ ಸಹ ಸಿಗುತ್ತೆ, ಇದು ಸಹ ನೀಟಾಗಿರುತ್ತೆ, ಹೋಗುವವರಿಗೆ ಸಹ ಒಂದು ಖುಷಿ ಆಗುತ್ತೆ ಅಲ್ವಾ ನೋಡುವಾಗ. ಏನಂತೀರಾ ನೀವು?
ನನಗೆ ಆ ಥರ ಅನಿಸುದು. ಇದೇನೋ ಮಾಡಿದ್ದಾರೆ, ಇದು ಸಹ ಅಷ್ಟೇ ಪಾಳು ಬಿದ್ದಿದೆ ನೋಡಿ. ಗೊತ್ತಿಲ್ಲ ನನಗೆ ಇದು ಅಂಗಡಿ ಎಲ್ಲ ಓಪನ್ ಇದೆ ಇಲ್ವಂತ. ಇಲ್ಲೆಲ್ಲ ಕಸ ಅದು ಇದು ಬಿದ್ದದ್ದು, ಜನರೆಲ್ಲ ಮಲಗಿದ್ದು, ಗಿಡ ಎಲ್ಲ ಸತ್ತೋಗಿದ್ದೆಲ್ಲ ನೋಡಿದ್ರೆ ಇದು ಫುಲ್ ಕಂಪ್ಲೀಟ್ ಪಾಳು ಬಿದ್ದಿದೆ ಅಂತ ಅಳ್ಕೋದು ಅಂತ. ಸ್ಮಾರ್ಟ್ ಸಿಟಿ, ಮಂಗಳೂರು ಸ್ಮಾರ್ಟ್ ಸಿಟಿ ಅಂತ ಬರೆದಿದ್ದಾರೆ. ಇದೆಲ್ಲ ನೋಡಿ ನನಗೇನೆ ಅನಿಸಿತು. ಸೊ ಈ ಕದ್ರಿ ಪಾರ್ಕಿಗೆ ಹೋಗುವಾಗ ಲೆಫ್ಟ್ ಸೈಡಲ್ಲಿ ಇಲ್ಲಿ ಒಂದು ಇದಿದೆ, ಗುಡಿ ಇದೆ, ಗೊತ್ತಾಯ್ತಾ? ಯೋಗಾಚಾರ್ಯ ಶಿವ ಏನೋ ಬರ್ದಿದಾರಲ್ಲ. ಸೊ ಇದು ದ್ವಾರ, ಇಲ್ಲಿಂದ ಕದ್ರಿ ದೇವಸ್ಥಾನಕ್ಕೆ ಸಹ ಹೋಗ್ಲಿಕ್ಕೆ ಆಗುತ್ತೆ, ಗೊತ್ತಾಯ್ತಾ? ಇಷ್ಟೇ, ಮತ್ತೇನು ಇದೇ ನೋಡಿ, ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಎಂತ, ಮಂಗಳೂರು ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಅಂತ ಬರ್ದಿದೆ ನೋಡಿ. ಇದೆ ಒಂಥರ ಆಗಲಿ. ಇಲ್ಲಿ ನೋಡಿ, ನಾನು ಪದವಿನ ಅಂಗಡಿ ಇಳಿದದ್ದು, ಬಸ್ಸಿಂದ ಇಳಿದು ಇಲ್ಲಿಂದ ನಡ್ಕೊಂಡು ಹೋದದ್ದು. ಅಲ್ಲಿ ನೋಡಿ ಮಣ್ಣಿನ ಮಡಕೆ ಇದೆ, ಇಲ್ಲಿ ರಿಕ್ಷಾ ಪಾರ್ಕಿಂಗ್ ಇದೆ. ಸೊ ಇಷ್ಟೇ.